ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಭಯ ಹೋಗಲಾಡಿಸಿ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸುವ ಸಲುವಾಗಿ ಪ್ರಧಾನಿ narendra modi ನೇತೃತ್ವದಲ್ಲಿ ಆಯೋಜಿಸುತ್ತಿರುವ ಕಾರ್ಯಕ್ರಮವೇ ಪರೀಕ್ಷಾ ಪೇ ಚರ್ಚಾ. ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ ಆಯ್ದ ವಿದ್ಯಾರ್ಥಿಗಳೊಂದಿಗೆ ನೇರ ಸಂವಾದ ಕೈಗೊಂಡು ಪರೀಕ್ಷೆ ಹಾಗೂ ಓದುವಿಕೆ ಬಗ್ಗೆ ಅವರಲ್ಲಿ ಇರಬಹುದಾದ ಗೊಂದಲ ಬಗೆಹರಿಸಲಿದ್ದಾರೆ. ಇದೇ ವೇಳೆ ದೇಶಾದ್ಯಂತ ನಡೆಯುವ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ, ಶಿಕ್ಷಕರು ಹಾಗೂ ಪೋಷಕರು ಭಾಗಿಯಾಗಲಿದ್ದು, ವಿದ್ಯಾರ್ಥಿಗಳಲ್ಲಿನ ಸಂದೇಹ ನಿವಾರಿಸುವ ಪ್ರಯತ್ನ ನಡೆದಿದೆ. ಇದೇ ಜನವರಿ 29ರಂದು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದ 7ನೇ ಆವೃತ್ತಿ ನಡೆಯಲಿದೆ. ಈ ಬಗ್ಗೆ ದೂರದರ್ಶನದೊಂದಿಗೆ ಬೆಂಗಳೂರಿನ ಪಶು ವೈದ್ಯಕೀಯ ಕಾಲೇಜು ವಿದ್ಯಾರ್ಥಿ ಶ್ರೇಯಾ, ಪರೀಕ್ಷೆ ಎದುರಿಸುವ ಸವಾಲುಗಳ ಬಗ್ಗೆ ಪರೀಕ್ಷೆಯ ಪೇ ಚರ್ಚೆಯಲ್ಲಿ ತಾವು ತಿಳಿದುಕೊಂಡಿದ್ದೇವೆ.
ಹೆಮ್ಮೆಯಾಗಿ ಹೇಳ್ಕೊಬೇಕಂದ್ರೆ ನಾನು 9ನೇ ತರಗತಿಯಲ್ಲಿ ಓದ್ಬೇಕಾದ್ರೆ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ 2019ರಲ್ಲಿ. ದೆಹಲಿಯಲ್ಲಿ ನಡೆದ ಪರೀಕ್ಷೆ ಪೇ ಚರ್ಚೆಯಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ.
ಹಲವಾರು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಒತ್ತಡ ಮತ್ತು ಆತಂಕವನ್ನು ಹೋಗಲಾಡಿಸಲು ಪರೀಕ್ಷಾ ಪೇ ಚರ್ಚಾ ಸಹಾಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಇಡೀ ರಾಜ್ಯದಿಂದ 42 ಸ್ಟೂಡೆಂಟ್ನ ಎಸ್ಸೆ ಮೂಲಕ ಸೆಲೆಕ್ಟ್ ಮಾಡಿದ್ರು. ನನಗೆ ಖುಷಿಯಾಗಿ ಹೇಳ್ಬೇಕಂದ್ರೆ ನಾನು ಅದ್ರಲ್ಲಿ ಸೆಲೆಕ್ಟ್ ಆಗಿದ್ದೆ. ಯಾಕಂದ್ರೆ ನಾನು ತುಂಬಾ ವರ್ಷಗಳಿಂದ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಎವ್ರಿ ಇಯರ್ ವಿಡಿಯೋ ನೋಡ್ತಿದ್ದೆ. ಆ ಚಾನ್ಸ್, ಆ ಆಪರ್ಚುನಿಟಿ ಕೂಡ ನನಗೆ ಸಿಕ್ಕಿತ್ತು. ಅದಕ್ಕೆ ನನಗೆ ಹೆಮ್ಮೆ ಇದೆ. ಅಲ್ಲಿಗೆ ಹೋದಾಗ ಕೂಡ ಫಸ್ಟ್ ಟೈಮ್ ಸರ್ narendra modi ಸರ್ನ ನೋಡಿದಾಗೆ ಒಂದು ಎನರ್ಜಿ ಬಂತು. ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಿಂತ ಮುಂಚೆ ಎಕ್ಸಾಮ್ಸಿಗೆ ತುಂಬಾ ಹೆದರ್ತಿದ್ದೆ. ಬಟ್ ಸರ್ narendra modi ಅವರು ಸಜೆಷನ್ಸ್ ಕೊಟ್ಮೇಲೆ ನನಗೆ ಎಕ್ಸಾಮ್ ಅನ್ನೋದು ಒಂದು ಎಂಜಾಯ್ಮೆಂಟ್ ತರ ಆಗಿದೆ.
ಮೂಲ ಮಂತ್ರಗಳು ನಿಜಕ್ಕೂ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬಾ ಅಮೂಲ್ಯವಾದ ಮಂತ್ರಗಳಾಗಿ ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರುವಂತಹ ಶ್ರೀ ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ 1600 ವಿದ್ಯಾರ್ಥಿಗಳು 40 ಮಂದಿ ಶಿಕ್ಷಕರು, ಸುಮಾರು 542ರವರೆಗೆ ವಿದ್ಯಾರ್ಥಿಗಳು SSLCಯ ಪರೀಕ್ಷೆಯನ್ನು ಎದುರಿಸ್ತಾರೆ.
ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಮಾರಿಕಾಂಬಾ ಪ್ರೌಢಶಾಲೆ ಶಿಕ್ಷಕ ನಾರಾಯಣ ಭಾಗವತ್, ವಿದ್ಯಾರ್ಥಿಗಳು ಪರೀಕ್ಷೆಯ ಒತ್ತಡದಿಂದ ಹೊರಬಂದು ಆಸಕ್ತಿಯಿಂದ ಖುಷಿಯಿಂದ ಪರೀಕ್ಷೆ ಬರೆಯಲು ಪ್ರೋತ್ಸಾಹಿಸುವ ಉದ್ದೇಶದಿಂದ ಪ್ರಧಾನಿಯವರ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದ ಪ್ರಯೋಜನವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಈ ಪರೀಕ್ಷೆಗಾಗಿ ಅವರ ಸಿದ್ಧತೆಗಾಗಿ ನಾವು ಪ್ರತಿ ವರ್ಷವೂ ಮಕ್ಕಳು ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ ಎನ್ನುವ ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ಹಮ್ಮಿಕೊಳ್ತೇವೆ. ಇದಕ್ಕೆ ಮುಖ್ಯವಾಗಿ ನಮಗೆ ಧ್ಯೇಯ ಮಂತ್ರವಾಗಿ ದೊರಕಿರುವುದು ಸನ್ಮಾನ್ಯ ನರೇಂದ್ರ ಮೋದಿಯವರು ನೀಡಿದಂತಹ 20 ಮಂತ್ರಗಳು.